ಪೆರ್ನೆ ಬಿಳಿಯೂರು ಭಾಗದ ಜನರ ಬಹುದಿನಗಳ ಬೇಡಿಕೆಯಾಗಿದ್ದ ಕಡಪು ಸೇತುವೆ ಸಹಿತ ಕಿಂಡಿ ಅಣೆಕಟ್ಟು ನಿರ್ಮಾಣವಾಗಿ ಇಂದು ಲೋಕಾರ್ಪಣೆಗೊಂಡಿದೆ. ಧಾರ್ಮಿಕ ವಿಧಿವಿಧಾನದ ಮೂಲಕ ಗಂಗಾ ಭವಾನಿ ದೇವಿಯ ಪೂಜೆ ನಡೆದು ಬಳಿಕ ಪುತ್ತೂರು ಮಾಜಿ ಶಾಸಕ ಸಂಜೀವ ಮಠಂದೂರು ಇವರು ಗಂಗಾ ಮಾತೆಗೆ ಬಾಗಿನ ಅರ್ಪಿಸುವ ಮೂಲಕ ಸೇತುವೆ ಸಹಿತ ಕಿಂಡಿ ಅಣೆಕಟ್ಟನ್ನು ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಇವರು, ಸೇತುವೆ ಸಹಿತ ಕಿಂಡಿ ಅಣೆಕಟ್ಟು ನಿರ್ಮಾಣವಾಗಿ ಇದೀಗ ಈ ಭಾಗದ ಜನ ಈ ಜಲವನ್ನ ಉಪಯೋಗಿಸುವಂತಾಗಿದೆ. ಇಲ್ಲಿಂದ ಉಪ್ಪಿನಂಗಡಿ ತನಕ ಸುಮಾರು ಎಂಟು ಕಿಲೋಮೀಟರ್ ನೀರನ್ನ ನಿಲ್ಲಿಸಲಾಗಿದ್ದು, ಇಂತಹ ಒಂದು ಕಿಂಡಿ ಅಣೆಕಟ್ಟು ಸಹಿತ ಸೇತುವೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪ್ರಥಮ ಬಾರಿಗೆ ನಿರ್ಮಾಣವಾಗಿರುವುದು ಎಂದರು. ಇನ್ನು ಬಿಳಿಯೂರು ಗ್ರಾಮ ಪಂಚಾಯತ್ಗೆ ಒಳಪಟ್ಟ ಕಡಪು ಪ್ರದೇಶದ ಕೃಷಿಕರು ಹಾಗೂ ಇಲ್ಲಿನ ಜನತೆ ಕಿಂಡಿ ಅಣೆಕಟ್ಟು ನಿರ್ಮಿಸುವಂತೆ ಬೇಡಿಕೆಯನ್ನ ಇಟ್ಟಿದ್ರು. ಈ ಹಿನ್ನೆಲೆಯಲ್ಲಿ ಕರ್ನಾಟಕ ಸರ್ಕಾರದ ಸಣ್ಣ ನೀರಾವರಿ ಇಲಾಖೆಯಿಂದ ಎರಡು ಸಾವಿರದ ಹತ್ತೊಂಬತ್ತನೇ ಇಸವಿಯಲ್ಲಿ ಮುಖ್ಯಮಂತ್ರಿಗಳಾಗಿದ್ದ ಬಿಎಸ್ ಯಡಿಯೂರಪ್ಪ ಹಾಗೂ ಸಣ್ಣ ನೀರಾವರಿ ಇಲಾಖೆಯ ಸಚಿವರಾಗಿದ್ದ ಮಾಧುಸ್ವಾಮಿಯವರ ಆದೇಶದ ಪ್ರಕಾರ ಸೇತುವೆ ಸಹಿತ ಅಣೆಕಟ್ಟು ನಿರ್ಮಾಣಕ್ಕೆ ಐವತ್ತೊಂದು ಕೋಟಿ ಮಂಜೂರಾಗಿತ್ತು. ಹಂತ ಹಂತವಾಗಿ ಕೆಲಸ ಕಾರ್ಯಗಳು ನಡೆದು ಎರಡು ವರ್ಷದಲ್ಲಿ ಸೇತುವೆ ಸಹಿತ ಅಣೆಕಟ್ಟು ನಿರ್ಮಾಣಗೊಂಡು ಲೋಕಾರ್ಪಣೆಗೊಂಡಿದೆ. ಅಣೆಕಟ್ಟಿನಲ್ಲಿ ಗಂಗಾಜಲ ತುಂಬಿರೋದ್ರಿಂದ ಈ ಭಾಗದ ಜನರ ಮೊಗದಲ್ಲಿ ಮಂದಹಾಸ ಮೂಡಿದೆ.
ಭವಾನಿ ದೇವತಾಭ್ಯೋ ನಮಃ. ಬಾಗಿನಂ ಸಮರ್ಪಯಾಮಿ. ಗಂಗಾ ಭವಾನಿ ದೇವತಾಭ್ಯೋ ನಮಃ. ಪ್ರಸಾದಿಗೆ ಶ್ರೀದೇವರ ಮಾತ ಬೆರಸಾಯವಾದಂಥದ್ದು ಉತ್ತರೋತ್ತರವಾದ ರಕ್ಷಣೆ ಮಲ್ಪೊಡು ಒಂದು ಶ್ರೀದೇವರೆಡ ಅನುಗ್ರಹ ಪ್ರಸಾದ ಕೊಡು. ಸರ್ವಸ್ಯಾಪ್ತೇ ಸರ್ವಸ್ಯ.
ಪೆರ್ನೆ ಗ್ರಾಮ ಪಂಚಾಯತ್ ಒಳಪಟ್ಟಂಥ ಈ ಬಿಳಿಯೂರು ಗ್ರಾಮದ ಕಡಪು ಎಂಬಲ್ಲಿ ನಿರ್ಮಾಣವಾದಂಥ ಕರ್ನಾಟಕ ಸರ್ಕಾರದ ಸಣ್ಣ ನೀರಾವರಿ ಇಲಾಖೆಯಿಂದ ಎರಡು ಸಾವಿರದ ಹತ್ತೊಂಬತ್ತನೇ ಇಸವಿಯಲ್ಲಿ ಸನ್ಮಾನ್ಯ ಆಗಿನ ಮುಖ್ಯಮಂತ್ರಿಗಳಂಥ ಯಡಿಯೂರಪ್ಪನವರು, ಆಗಿನ ಸಣ್ಣ ನೀರಾವರಿ ಇಲಾಖೆಯ ಮಂತ್ರಿಗಳಂಥ ಮಾಧುಸ್ವಾಮಿಯವರ ಆ ಒಂದು ಆದೇಶದ ಪ್ರಕಾರ ಐವತ್ತೊಂದು ಕೋಟಿಯ ಆ ಒಂದು ಬ್ರಿಡ್ಜ್ ಕಮ್ ಬ್ಯಾರೇಜ್ ಅಂದರೆ ಸೇತುವೆ ಮತ್ತು ಅಣೆಕಟ್ಟು ನಿರ್ಮಾಣ ಪೂರ್ಣ ಆಗಿ ಇವತ್ತು ಜನಸಾಮಾನ್ಯರ ಮುಂದೆ ಆ ಒಂದು ಗಂಗಾ ಭವಾನಿ ದೇವಿಯ ಪೂಜೆ ಮಾಡಿ ಬಾಗಿನ ಅರ್ಪಿಸಿ ಇವತ್ತು ಈ ಭಾಗದ ಜನ ಮತ್ತೊಮ್ಮೆ ಆ ಗಂಗಾ ಜಲವನ್ನು ಶಾಶ್ವತವಾಗಿ ಅನುಭವಿಸುವಂಥ ಕೆಲಸವನ್ನು ನಾವು ಧಾರ್ಮಿಕ ವಿಧಿವಿಧಾನಗಳ ಮುಖಾಂತರ ಮಾಡಿದ್ದೇವೆ. ಈ ಭಾಗದ ಜನ ಬಹಳ ವರ್ಷದಿಂದ ತಮ್ಮ ಕುಡಿಯುವ ನೀರು ಹಾಗೂ ಕೃಷಿಗಾಗಿ ಇಲ್ಲಿ ಬೇಸಿಗೆಯಲ್ಲಿ ಒಂದಷ್ಟು ಸಮಸ್ಯೆಯನ್ನು ಎದುರಿಸ್ತಿರುವಂಥ ಸಂದರ್ಭದಲ್ಲಿ ಈ ಭಾಗದ ನಮ್ಮೆಲ್ಲ ಕಾರ್ಯಕರ್ತರು, ಈ ಭಾಗದ ಸಾರ್ವಜನಿಕರು ಬೇಡಿಕೆಯನ್ನು ಇಟ್ಟ ಮೇರೆಗೆ ಯಡಿಯೂರಪ್ಪನವರು ಮುಖ್ಯಮಂತ್ರಿಯಾಗಿದ್ದಾಗ ಐವತ್ತೊಂದು ಕೋಟಿ ಆ ಯೋಜನೆಯನ್ನು ಅನುಷ್ಠಾನ ಮಾಡಿ ಆ ಯೋಜನೆ ಕೇವಲ ಎರಡು ವರ್ಷದಲ್ಲಿ ಪೂರ್ತಿಗೊಳಿಸಿ ಇವತ್ತದನ್ನು ಸಾರ್ವಜನಿಕರಿಗೆ ಆ ಒಂದು ಡ್ಯಾಮಿನ ಎಲ್ಲ ಕಿಂಡಿಗಳನ್ನು ಭರ್ತಿ ಮಾಡುವ ಮುಖಾಂತರ ಸುಮಾರು ಎಂಟು ಕಿಲೋಮೀಟರ್ ನೀರನ್ನು ನಿಲ್ಲಿಸಿ ಇಲ್ಲಿಂದ ಉಪ್ಪಿನಂಗಡಿ ತನಕ ಬಹುಶಃ ನಾನು ಕಂಡುಕೊಂಡಾಗೆ ಇಂಥ ಒಂದು ಕಿಂಡಿ ಅಣೆಕಟ್ಟು ಮತ್ತು ಸೇತುವೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪ್ರಥಮ ಬಾರಿಗೆ ಇವತ್ತು ಇಲ್ಲಿ ಸಾರ್ವಜನಿಕರಿಗೆ ಲಭ್ಯ ಆಗ್ತಾ ಇದೆ. ಹೇಳಬೇಕಿದ್ರೆ ಬಂಟ್ವಾಳ ತಾಲೂಕು, ಪುತ್ತೂರು ತಾಲೂಕು, ಬೆಳ್ತಂಗಡಿ ತಾಲೂಕಿನ ಮೂರು ಗ್ರಾಮದ ಮೂರು ತಾಲೂಕಿನ ಆರು ಗ್ರಾಮ ಪಂಚಾಯತ್ಗಳು ಸುತ್ತಮುತ್ತ ಇವತ್ತು ಕುಡಿಯುವ ನೀರಿಗಾಗಿ ವಿಶೇಷವಾಗಿ ಬೆಳ್ತಂಗಡಿ ತಾಲೂಕಿನ ನಮ್ಮ ಶಾಸಕರು ಈಗಾಗಲೇ ಮಲ್ಟಿ ವಿಲೇಜ್ ವಾಟರ್ ಸಪ್ಲೈಯ ಯೋಜನೆಯನ್ನು ಈಗಾಗಲೇ ಈ ಒಂದು ನಮ್ಮ ಕಿಂಡಿ ಅಣೆಕಟ್ಟಿಗೆ ಅಳವಡಿಸುವಂಥ ಕೆಲಸ ಕೆಲಸಗಳನ್ನು ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ನಮ್ಮ ಉಪ್ಪಿನಂಗಡಿ, ನೆಕ್ಕಿಲಾಡಿ, ಪೆರ್ನೆ, ಬಿಳಿಯೂರು ಈ ಭಾಗದ ಪಂಚಾಯಿತಿಗಳಿಗೂ ಇಲ್ಲಿ ಮಲ್ಟಿ ವಿಲೇಜ್ ವಾಟರ್ ಸಪ್ಲೈಯಿಂದ ನೀರನ್ನು ಒದಗಿಸುವಂಥ ಕೆಲಸ. ಇನ್ನು ನಮ್ಮ ಯೋಜನೆಗಳಿತ್ತು, ಇಲ್ಲಿಂದ ಲಿಫ್ಟ್ ಇರಿಗೇಷನ್ ಮಾಡಬೇಕು, ಏತ ನೀರಾವರಿಯನ್ನು ಮಾಡಿ ಈ ಭಾಗದ ನಾಲ್ಕೈದು ಗ್ರಾಮಗಳಿಗೆ ಕೃಷಿಗೆ ಇಲ್ಲಿಂದ ನೀರನ್ನು ಕೊಡಬೇಕೆನ್ನುವಂಥ ಯೋಜನೆ ಇದೆ. ಒಟ್ಟು ಇವತ್ತು ಯಶಸ್ವಿ ಒಂದು ಅಣೆಕಟ್ಟು ಮತ್ತು ಸೇತುವೆ ನಿರ್ಮಾಣ ಆಗಿ ಈ ಭಾಗದ ಜನರಿಗೆ ನಾವು ಧಾರ್ಮಿಕ ವಿಧಿವಿಧಾನಗಳೊಂದಿಗೆ ಅದನ್ನು ಲೋಕಾರ್ಪಣೆ ಮಾಡುವಂಥ ಕೆಲಸವನ್ನು ಮಾಡಿದ್ದೇವೆ.
ಈ ಬಿಳಿಯೂರು ಭಾಗದ ಒಂದು ಎಷ್ಟೋ ವರ್ಷದ ಕನಸು ಇದು. ನಮ್ಮ ಸಂಜೀವ ಮಠಂದೂರ ಒಂದು ಅವಧಿಯಲ್ಲಿ ಇಲ್ಲಿ ಒಂದು ಐತಿಹಾಸಿಕ ಆಗುವಂಥ ಎಲ್ಲ ಗ್ರಾಮಗಳಿಗೂ ಕೂಡ ಒಂದು ನೀರು ಉಣಿಸುವಂಥದ್ದು ಮತ್ತು ಪ್ರಯೋ ಪ್ರವಾಸೋದ್ಯಮ, ಇನ್ನು ಈ ಭಾಗದ ಜನರಿಗೆ, ಮಕ್ಕಳಿಗೆ ಎಲ್ಲ ತುಂಬ ಖುಷಿಯಾಗಿದ್ದಾರೆ ಅನ್ನುವಂಥ ಇಲ್ಲಿಯ ವಾತಾವರಣ ನೋಡುವಾಗ ಗೊತ್ತಾಗ್ತಾ ಇದೆ. ವಿಶೇಷವಾಗಿ ಇಲ್ಲಿ ಪ್ರವಾಸೋದ್ಯಮ ಇವಾಗಲೇ ಕೆಲವರು ಇಲ್ಲಿ ಚರ್ಚೆ ಮಾಡ್ತಾ ಇದ್ರು, ಇಲ್ಲಿಂದ ಉಪ್ಪಿನಂಗಡಿವರೆಗೆ ಕೂಡ ನಾವು ಬೋಟನ್ನು ಅಳವಡಿಸ್ತೇವೆ ಅನ್ನೋ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.